ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಗುರುವಾರ ಬಹಳ ವಿಶೇಷವಾಗಿರುವಂತಹ ವಾರ ಇವತ್ತು. ಈ ಶುಭ ಸಂದರ್ಭದಲ್ಲಿ ಸದ್ಗುರು dattatreya ರ ಜಯಂತಿ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮ ಇನ್ನು ಕೇವಲ ಎಂಟು ದಿನಗಳ ಬಾಕಿ ಇದೆ. ಮುಂದಿನ ಗುರುವಾರ ಬಹಳ ವಿಶೇಷವಾಗಿರುವಂತಹ ಸದ್ಗುರು dattatreya ರ ಶೋಭಾಯಾತ್ರೆ ಕಾರ್ಯಕ್ರಮ ಸುಮಾರು ನಾಲ್ಕು ಕಿಲೋಮೀಟರ್ಗಳ ದೂರದಿಂದ dattatreya ರ ಈ ಒಂದು ಪೀಠಕ್ಕೆ ಸಮಸ್ತ ಪರಿವಾರ ಸಮೇತರಾಗಿ ಆಗಮಿಸ್ತಾ ಇದ್ದಾರೆ. ಅದಾದ ನಂತರ ಇಲ್ಲಿ ವಿಜೃಂಭಣೆಯಿಂದ ಗಂಗಾ ಪೂಜೆ ಆರನೇ ತಾರೀಕು ಬಹಳ ವಿಶೇಷವಾಗಿರುವಂತಹ ಗಂಗಾ ಪೂಜೆ, ಸಹಸ್ರ ಮೋದಕ ಹೋಮ ಅಂತ ಹೇಳಿ ಮಹಾಗಣಪತಿಯ ಹೋಮ, ಆನಂತರ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ದುರ್ಗಾ ಪರಮೇಶ್ವರಿಯ ದುರ್ಗಾ ಹೋಮ ಕೂಡ ಅವತ್ತು ಆಚರಣೆ ಮಾಡಲಾಗ್ತಾ ಇದೆ. ಸಾಕಷ್ಟು ಜನಗಳ ಮನೆಯಲ್ಲಿ ಮದುವೆ ಆಗ್ತಾ ಇಲ್ಲ ಅನ್ನೋ ಸಮಸ್ಯೆ, ಮದುವೆ ಆದರೂ ಕೂಡ ಗಂಡ ಹೆಂಡತಿ ಸಾಮರಸ್ಯ ಇಲ್ಲ ಅನ್ನೋ ಸಮಸ್ಯೆ ಬರ್ತಾ ಇರುತ್ತೆ. ಇದಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರೋದೇನಪ್ಪ ಅಂತಂದರೆ ದೇವಿಯ ಕೃಪಾಶೀರ್ವಾದ. ಅದಕ್ಕೆ ನಾನು ಹೇಳ್ತೀನಿ, ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಡಿ ಅಂತ, ಹೂವಿಳ್ಯ ಅಂತ ಹೇಳಿ ಕರಿತೀವಿ. ನಾವು ಮದುವೆ ಸಂದರ್ಭದಲ್ಲಿ ಮಾಡಿದ್ವಿ, ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡಿದಾಗ ಮಾಡಿದ್ವಿ, ನವರಾತ್ರಿಯಲ್ಲಿ ಮಾಡಿದ್ವಿ, ಇದು ಸಹಜವಾಗಿ ಹೇಳುವಂತ. ಆದರೆ ಮನೆಯಲ್ಲಿ ಶುಭ ಕಾರ್ಯ ನಡಿಬೇಕಾದ್ರೆ ಈ ಒಂದು ಸಂಪ್ರದಾಯವನ್ನು ಮೊದಲು ಅನುಸರಣೆ ಮಾಡಬೇಕು. ಹೂವೀಳ್ಯ ಅಂತ ಹೇಳಿ ಐದು ಜನ ಮುತ್ತೈದೆಯರನ್ನ ಕರೆದು ಅವರಿಗೆ ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನು ಕೊಡುವಂತಹ ಒಂದು ಕಾರ್ಯಕ್ರಮ. ಆ ಆರನೇ ತಾರೀಕು ಇಲ್ಲಿ ನಾವು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದು ಯಾವ ರೀತಿ ಮಾಡಿದ್ರೆ ಮನೆಯಲ್ಲಿ ಮಂಗಳ ಕಾರ್ಯ ಅತಿ ಶೀಘ್ರವಾಗಿ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ತೋರಿಸ್ಕೊಡುವಂತಹ ಒಂದು ಕಾರ್ಯಕ್ರಮ. ನಾವು ಇದು ಸುಮಾರು ತಲೆಮಾರುಗಳಿಂದಲೂ ಕೂಡ dattatreya ಜಯಂತಿಯ ಮುಂಚಿತವಾಗಿ ಇದನ್ನು ಮಾಡಿ ಗಂಗಾ ಪೂಜೆಯನ್ನು ಮಾಡಿ ಆನಂತರ dattatreya ಜಯಂತಿ ಕಾರ್ಯಕ್ರಮವನ್ನು ಮಾಡುವಂತಹ ಒಂದು ವ್ಯವಸ್ಥೆಯನ್ನು ನಮ್ಮ ಗುರುನಾಥರು ಮಾಡಿಕೊಟ್ಟಿದ್ದಾರೆ. ಈ ಗಂಗಾ ಪೂಜೆಯ ಸಂದರ್ಭದಲ್ಲಿ ಅನೇಕ ಪುಣ್ಯ ನದಿಗಳ ತೀರ್ಥವನ್ನು ತಂದು ಇಲ್ಲಿ ನಮ್ಮ ಕಲ್ಯಾಣಿಯಲ್ಲಿ ಮಿಶ್ರಣ ಮಾಡಿ ಆ ಗಂಗಾ ಮಾತೆಗೆ ಪೂಜೆಯನ್ನು ಮಾಡಿ ಬಾಗಿನವನ್ನು ಸಮರ್ಪಣೆ ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಮುಂದಿನ ಶುಕ್ರವಾರ ಅಂದರೆ ಆರನೇ ತಾರೀಕು ಡಿಸೆಂಬರ್ ನಡೀತಾ ಇದೆ.
ಈ ಕಾರ್ಯಕ್ರಮಕ್ಕೆ ಬಂದು ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ಗಂಡ ಹೆಂಡತಿಯ ಸಾಮರಸ್ಯ ಇಲ್ಲ, ಅವರೆಲ್ಲರೂ ಕೂಡ ಇಲ್ಲಿ ಬಾಗಿನವನ್ನು ಸಮರ್ಪಣೆ ಮಾಡುವಂತಹ ಒಂದು ಪದ್ಧತಿ ಇರುತ್ತೆ. ಅದರಲ್ಲಿ ಬಂದು ಭಾಗವಹಿಸಿ ಇಲ್ಲಿ ಗಂಗಾದೇವಿಯ ಗಣಪತಿಯ ಜೊತೆಯಲ್ಲಿ dattatreya ರ ಕೃಪಾಶೀರ್ವಾದವನ್ನು ಪಡ್ಕೊಳ್ಳುವಂತಹ ಒಂದು ಸುಯೋಗ ನಿಮ್ಮದೆಲ್ಲರದು ಕೂಡ ಆಗಿರುತ್ತೆ ಅಂತ ಹೇಳಿ ತಿಳಿಸ್ತಾ, ಬಹಳ ವಿಶೇಷವಾಗಿ ಇವತ್ತು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಹಣದ ಬಿಕ್ಕಟ್ಟು ನಿವಾರಣೆ ಮಾಡಿಕೊಳ್ಬೇಕು. ಹೇಗೆ ಹಣದ ಬಿಕ್ಕಟ್ಟನ್ನು ನಿವಾರಣೆ ಮಾಡಿಕೊಳ್ಳೋದು? ಬರೀ ಒಂದು ನೂರು ರೂಪಾಯಿ. ಹೇಗೆ ನೂರು ರೂಪಾಯಿಯಿಂದ ಬಿಕ್ಕಟ್ಟನ್ನು ನಿವಾರಣೆ ಮಾಡಿಕೊಳ್ಬೇಕು ಅಂತಂದರೆ, ಒಂದು ನೂರು ರೂಪಾಯಿ ತೆಕ್ಕೊಂಡು ರಾತ್ರಿ ಮಲ್ಕೊಳ್ಳುವಾಗ ಅದನ್ನು ಕಣ್ಣು ತುಂಬ ನೋಡಿ, ಇದು ನನಗೆ ಕೋಟಿ ರೂಪಾಯಿ ಸಮಾನ, ನನ್ನ ಸಂಕಷ್ಟಗಳೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನನಗೆ ಇದು ದೇವರು ಕೊಟ್ಟಿರುವಂತಹ ವರದಾನ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನೀವು ಮಲಗುವಂತಹ ದಿಂಬಿನ ಕೆಳಗಡೆ ಆ ನೂರು ರೂಪಾಯಿನ ಇಟ್ಕೊಂಡು ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ರಾತ್ರಿ ನೀವು ಮಲಗೋಕ್ಕೆ ಮುಂಚೆ ನಿಮಗೇನು ಮಹಾಲಕ್ಷ್ಮಿಯ ಸ್ತೋತ್ರ ಬರುತ್ತೋ, ಮನೆ ದೇವರ ಸ್ತೋತ್ರ ಬರುತ್ತೋ ಅದನ್ನು ಹೇಳ್ಕೊಂಡು ಮಲ್ಕೊಳ್ಳಿ. ಸಾಕಷ್ಟು ಜನ ಏನು ಮಾಡ್ತೀರಿ, ಮೊಬೈಲ್ ತಿರುಗಿಸ್ತಾ ಇರ್ತೀರಿ. ಫೇಸ್ಬುಕ್ ನೋಡೋಕ್ಕೆ ಸಮಯ ಯಾವುದು ಅಂತಂದರೆ ರಾತ್ರಿ ಮಲ್ಕೊಂಡಾಗ ಫೇಸ್ಬುಕ್ಕು ಯೂಟ್ಯೂಬಲ್ಲಿ ನೋಡಿಕೊಂಡು ಏನೋ ವಿಕಾರ ವಿಕಾರವಾದ ವಿಚಾರಗಳನ್ನೆಲ್ಲ ತಿಳ್ಕೊಂಡು, ಯಾರೋ ಸತ್ತೋಗಿದ್ರು, ಅವ್ರದ್ದು ಅಂತ್ಯ ಸಂಸ್ಕಾರ ನಡೀತಾ ಇತ್ತು, ಅದನ್ನು ನೋಡ್ಕೊಂಡು ಕೂತ್ಕೊಳ್ಳೋದು, ಅಥವಾ ಇನ್ಯಾರೋ ಜಗಳ ಆಡ್ತಾಯಿದ್ರು, ಇನ್ಯಾವುದೋ ಸೀರಿಯಲಲ್ಲಿ ಯಾರೋ ಚುಚ್ಚಿ ಸಾಯಿಸ್ಬಿಟ್ರು, ಇಂಥವನ್ನೆಲ್ಲ ನೋಡ್ಬಿಟ್ಟು ಮಲ್ಕೊಳ್ತೀವಿ. ಕನಸು ಕೆಟ್ಟ ಕೆಟ್ಟ ಕನಸು ಬರುತ್ತೆ, ಇನ್ನೇನೇನೋ ಆಗ್ತಾ ಇರುತ್ತೆ. ಅದು ಬಿಟ್ಟು ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೆ ಯಸ್ಮರೇತ್ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ ಅಂತ ನಮ್ಮ ಚಿಕ್ಕ ಮಕ್ಕಳಲ್ಲಿ ಹೇಳ್ಕೊಡ್ತಾ ಇದ್ರು. ಇವಾಗ ನಮ್ಗೆ ಆ ಶ್ಲೋಕಗಳೆಲ್ಲ ಹೇಳೋ ಅಭ್ಯಾಸವೇ ಇಲ್ಲ. ಅದಿಲ್ಲದೆ ಅಪ್ಪ ಇವತ್ತಿನ ದಿನ ನೀನು ಮುಗಿಸ್ಕೊಟ್ಟಿದ್ಯಾ, ನಾಳೆ ಬೆಳಗ್ಗೆ ಪ್ರಾರಂಭ ಮಾಡಿಸ್ತಾ ಇದೆಯಾ, ನನ್ನ ಸಂಕಷ್ಟಗಳೆಲ್ಲ ನಾಳೆ ಬೆಳಗ್ಗೆ ನಿವಾರಣೆ ಆಗಿರುತ್ತೆ ಅಂತ ಪ್ರಾರ್ಥನೆ ಮಾಡಿಕೊಂಡು ನೆಮ್ಮದಿಯಾಗಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಆ ನೋಟನ್ನು ತೆಗೆದು ಕಣ್ಣಿಗೆ ಹೊತ್ಕೊಂಡು, ಅಮ್ಮ ನಿನ್ನ ಪಾದದಲ್ಲಿ ನಾನು ತಲೆ ಇಟ್ಟು ಮಲಗಿದ್ದೆ, ನಿನ್ನ ಧ್ಯಾನವನ್ನು ಮಾಡಿದೆ, ಇವತ್ತು ನೀನೇ ಬಂದು ನನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ನಡೆಸ್ಕೊಡು ಅಂತ ಹೇಳಿ ನೀವು ಮನೆಯಲ್ಲಿಟ್ಟಿರುವಂತಹ ಖಜಾನೆ ಏನು ಡಬ್ಬಿ ಇಟ್ಟಿರ್ತೀರೋ ಅಥವಾ ಬೀರು ಇಟ್ಟಿರ್ತೀರೋ ಅದರೊಳಗಡೆ ಇಟ್ಬಿಟ್ಟು ಆನಂತರ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ. ಈ ರೀತಿ ಪ್ರತಿನಿತ್ಯ ರಾತ್ರಿ ಮಲ್ಕೊಳ್ಳೋವಾಗ ನೂರು ರೂಪಾಯಿ ಇಡೋದು, ತೆಗೆದು ಅದನ್ನು ಡಬ್ಬಿಗೆ ಹಾಕೋದು, ಇದನ್ನು ಮಾಡಿ. ಇನ್ನೊಂದು ಹೇಳ್ಕೊಟ್ಟಿದ್ದೆ, ದಿನಾ ಆರು ರೂಪಾಯಿ ಇಡಿ, ಆರು ರೂಪಾಯಿನ ತೆಗೆದು ಡಬ್ಬಿಗೆ ಹಾಕಿ ಅಂತಲೂ ಹೇಳ್ಕೊಟ್ಟಿದ್ದೆ. ಇದನ್ನು ಮಾಡಿ ಮನೆಯಲ್ಲಿ ಆಟೋಮೆಟಿಕ್ಕಾಗಿ ಸಂಕಷ್ಟಗಳು ಹೇಗೆ ಬಗೆಹರಿತಾ ಇರುತ್ತೆ ಅನ್ನೋದನ್ನು ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ, ಎಲ್ಲರಿಗೂ dattatreya ಜಯಂತಿ ಮಹೋತ್ಸವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆಹ್ವಾನವನ್ನು ನೀಡ್ತಾ ಇದ್ದೀನಿ. ಡಿಸೆಂಬರ್ ಆರು ಗಂಗಾ ಪೂಜೆ ಆದ ನಂತರ ಏಳನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಸದ್ಗುರು dattatreya ರ ಜಯಂತಿ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿನಿತ್ಯ ಅನ್ನದಾನಾದಿಗಳು ನಡೆಯುತ್ತೆ, ಗೋಪೂಜಾ ಕಾರ್ಯಕ್ರಮಗಳು ನಡೀತಾ ಇರುತ್ತೆ, ತುಲಾಭಾರ ಸೇವೆ ಇರುತ್ತೆ, dattatreya ರಿಗೆ ವಿಶೇಷವಾದ ಅಭಿಷೇಕ ಅಲಂಕಾರಾದಿಗಳಿರುತ್ತೆ, ನಿತ್ಯ ದತ್ತ ಹೋಮ ಕೂಡ ಇರುತ್ತೆ, ತೀರ್ಥ ಸ್ನಾನ ಇರುತ್ತೆ. ಇಷ್ಟೂ ಕಾರ್ಯಕ್ರಮಗಳು ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ನಡೀತಾ ಇರುತ್ತೆ. ಅವೆಲ್ಲವನ್ನೂ ಕೂಡ ಫೇಸ್ಬುಕ್ ಲೈವಲ್ಲಿ ನಾವು ಪ್ರತಿನಿತ್ಯ ಪ್ರಚಾ ಪ್ರಸಾರ ಮಾಡ್ತಾ ಇರ್ತೀವಿ. ಎಲ್ಲರೂ ಭಾಗಿಗಳಾಗಿ ದತ್ತನ ಕೃಪೆಯಲ್ಲಿ ಮಿಂದು ಧನ್ಯರಾಗಿ, ಇದಕ್ಕಾಗಿ ಭಿಕ್ಷಾವಂದನೆಯನ್ನು ಮಾಡುವಂಥವ್ರು, ಭಿಕ್ಷೆಯನ್ನು ತಂದು ಸಮರ್ಪಣೆ ಮಾಡುವಂಥವ್ರು ದತ್ತನ ಸಾನ್ನಿಧ್ಯಕ್ಕೆ ಬಂದು ಭಿಕ್ಷೆಯನ್ನು ಸಮರ್ಪಣೆ ಮಾಡಬಹುದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.